Hello, welcome back to ನಮ್ಮ ಚಾನಲ್ Geetha Hearts. ನೀವು ನೋಡ್ತಾ ಇದ್ದಂಗೆ ಇವತ್ತು ತರಕಾರಿಗಳು ಕಾಳೆಲ್ಲ ಇಟ್ಕೊಂಡಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ತುಂಬಾ ಟೇಸ್ಟಿಯಾಗಿರೋ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಥರ ಸಾಂಬಾರು ಮಾಡಿದ್ರೆ ನಾನ್ ವೆಜ್ ತಿನ್ನಬೇಕು ಅಂತಲೇ ಅನ್ಸಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಪರ್ಫೆಕ್ಟಾಗಿರುತ್ತೆ. ವೈಟ್ ರೈಸ್ಗಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅಲ್ಟಿಮೇಟ್ ಅಂತ ಅನ್ಬೋದು. ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ, ಲಾಸ್ಟ್ವರೆಗೂ ವಾಚ್ ಮಾಡಿ. ನನ್ನ ವಿಡಿಯೋ ಯಾರಾದರೂ ಇವಾಗ ನೋಡ್ತಾ ಇದ್ದರೆ ದಯವಿಟ್ಟು ನನಗೊಂದು ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ. ಆಲ್ರೆಡಿ ನನ್ನ ವಿಡಿಯೋ ನೋಡೋದು ನನಗೊಂದು ಲೈಕ್ ಕೊಡಿ ಅಂತ ನಾನು ಕೇಳ್ತೀನಿ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಆಲ್ರೆಡಿ ನಾನು ಎಲ್ಲನೂ ತೊಗೊಂಡಿದ್ದನ್ನು ಒಂದು ಬೇಸನ್ಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಬೇಕು. ಇಲ್ಲಿ ಬದನೆಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಬದನೆಕಾಯಿ ಸ್ವಲ್ಪ ದಪ್ಪ ದಪ್ಪದಾಗೆ ಇರಲಿ, ಯಾಕಂದರೆ ಅದು ಬೆಂದಾದಮೇಲೆ ಸಾಫ್ಟ್ ಆಗಿಬಿಡುತ್ತೆ. ತೀರಾ ಚಿಕ್ಕದು ತೊಗೊಂಡ್ರೆ ನಿಮಗೆ ಅದು ತುಂಬಾ ಇದಾಗೋಗುತ್ತೆ, ಸಾರಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ದಪ್ಪ ದಪ್ಪನೇ ತೊಗೊಳ್ಳಿ. ಸೊ ನಾನು ಇಲ್ಲಿ ಎರಡು ಬದನೆಕಾಯಿ ತೊಗೊಂಡು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಏನಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ಅಂದರೆ, ನಾವು ಯಾವುದೇ ತರಕಾರಿಗಳು ತಂದಾಗ ಫಸ್ಟು ವಾಶ್ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಂಡೇ ವಾಶ್ ಮಾಡಬೇಕು. ಏನಕ್ಕಂದರೆ ನಮ್ಗೆ ಗೊತ್ತಿಲ್ದಂಗೆ ಚಿಕ್ಕ ಚಿಕ್ಕ ಬ್ಯಾಕ್ಟೀರಿಯಾಗಳಿರುತ್ತೆ, ಚಿಕ್ಕ ಚಿಕ್ಕ ಹುಳಗಳಿರುತ್ತೆ, ಮತ್ತು ನಾವು ತೊಗೊಂಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರ್ತೀವಿ. ಹಂಗಾಗಿ ನಾವು ಯಾವುದೇ ತರಕಾರಿಗಳು ತಂದಾದ್ರೂ ಸಹ ಒಂದು ನೀರಲ್ಲಿ ಹಾಕಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಸಾಕು, ಪರ್ಫೆಕ್ಟಾಗಿ ಅದು ಗಲೀಜೆಲ್ಲ ಬಿಟ್ಕೊಳುತ್ತೆ. ನಿಮ್ಮ ನಿಮಗೆ ಗೊತ್ತಾಗುತ್ತೆ ಆ ನೀರು ನೋಡಿದ್ರೇ. ಇದಕ್ಕೆ ನಾನು ಒಂದು ಈರುಳ್ಳಿ ತೊಗೊತಾ ಇದ್ದೀನಿ. ಇಲ್ಲಿ ಒಂದು ಈರುಳ್ಳಿನ ಅರ್ಧ ಅರ್ಧ ಕಟ್ ಮಾಡ್ಕೊತೀನಿ. ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಳ್ಳೋಣ, ಉದ್ದುದ್ದ ಬೇಡ, ಯಾಕಂದರೆ ಈ ಸಾಂಬಾರಿಗೆ ಉದ್ದುದ್ದ ಚೆನ್ನಾಗಿರಲ್ಲ. ಹಾಗಾಗಿ ನಾನು ಚಿಕ್ಕ ಚಿಕ್ಕದು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕುಕ್ಕರ್ ಇಟ್ಕೊಂಡಿದ್ದೀನಿ, ಐದು ಲೀಟರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜಾಸ್ತಿ ತರಕಾರಿಗಳು ಮತ್ತು ಕಾಳುಗಳು ಇರೋದ್ರಿಂದ, ಮತ್ತು ಈ ಸಾಂಬಾರು ಸ್ವಲ್ಪ ತೆಳ್ಳಗೆ ಮಾಡಿದ್ರೇ ಟೇಸ್ಟ್ ಅಂತ ಹೇಳ್ಬೋದು. ಹಾಗಾಗಿ ಇದು ಐದು ಲೀಟರ್ ಕುಕ್ಕರ್ ಬೇಕೇ ಬೇಕು. ಹಾಗಾಗಿ ಐದು ಲೀಟರ್ ಕುಕ್ಕರು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಎರಡು ನಿಮಿಷ ಬಾಡಿಸ್ಕೊಳ್ಳೋಣ ಸಾಕು, ಯಾಕಂದರೆ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿನೂ, ಇಲ್ಲಾಂದರೆ ಅದು ಕ್ರಿಸ್ಪಿ ಥರ ಬಂದುಬಿಡುತ್ತೆ. ಹಾಗಾಗಿ ಅದು ಚೆನ್ನಾಗಿ ಬೆಂದಾದಮೇಲೆ ನಾನು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಇನ್ನೊಂದು ಎರಡು ಸಲ ನಾನು ಬಾಡಿಸ್ಕೊತೀನಿ. ಇದಾದಮೇಲೆ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಳೋಣ. ನಾವು ಮಸಾಲೆಗೆ ತೆಂಗಿನಕಾಯಿ ರುಬ್ಬಬೇಕಾದ್ರೇ ನಾವು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ಕೊಬೋದು. ಸಾರಿ, ಬೆಳ್ಳುಳ್ಳಿ ಶುಂಠಿ ಇಲ್ಲ, ಬೆಳ್ಳುಳ್ಳಿ ಶುಂಠಿ ಹಾಕ್ಕೊಂಡು ರುಬ್ಕೊಬೋದು. ನಾನು ಆಲ್ರೆಡಿ ಇದು ಫಸ್ಟೇ ನಾನು ಮಾಡಿಟ್ಕೊಂಡಿರ್ತೀನಿ ಬೆಳ್ಳುಳ್ಳಿ ಶುಂಠಿನ, ನಾನು ಅದನ್ನೇ ಹಾಕ್ಕೊತಾ ಇದ್ದೀನಿ, ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಇದು ಸಹ ಚೆನ್ನಾಗಿರುತ್ತೆ, ಅದು ಸಹ ಚೆನ್ನಾಗಿರುತ್ತೆ.
ತಗೋರಿ.
ಇವಾಗ ನಾನು ಎಲ್ಲ ತರಕಾರಿಗಳ್ನ ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ ಎಲ್ಲನೂ. ಸೊ ಫುಲ್ ಆಲ್ಮೋಸ್ಟ್ ಏನೇನು ನಾನು ವಾಶ್ ಮಾಡಿ ಇಟ್ಕೊಂಡಿದ್ನೋ ಚೆನ್ನಾಗಿ ವಾಶ್ ಮಾಡಿ ಮತ್ತೆ ಇನ್ನೊಂದು ವಾಟರಲ್ಲಿ ವಾಶ್ ಮಾಡಿ ನಾನು ತರಕಾರಿನ ಹಾಕ್ಕೊತಾ ಇದ್ದೀನಿ. ಇದು ಆಲೂಗೆಡ್ಡೆ. ಸೊ ಇದರಲ್ಲಿ ಅಲ್ಟಿಮೇಟ್ ಟೇಸ್ಟ್ ಅಂತಂದರೆ ನಿಮಗೆ ಬ್ರಿಂಜಲ್ಲು ಪೊಟೊಟೊನೇ ಅಂತ ಹೇಳ್ಬೋದು. ತುಂಬಾ ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ ಅನ್ಬೋದು. ನೀವು ನಾನ್ ವೆಜ್ಜಲ್ಲಿ ಹೆಂಗೆ ನೆಲ್ಲು ಮುಳ್ಳೆ ತಿಂತೀರೋ ಅದೇ ಥರ ನಿಮಗೆ ಬ್ರಿಂಜಲು ಪೊಟೊಟೊ ಸಿಗುತ್ತೆ ಅಂತ ಹೇಳ್ತೀನಿ. ಇದಕ್ಕೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಇದಕ್ಕೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ಬೇಕು, ಯಾಕಂದರೆ ಸಾಂಬಾರಿಗೆ ಬೇಳೆ ಏನೂ ಹಾಕ್ತಾಯಿಲ್ಲ ಅನ್ನೋದ್ರಿಂದ ನಮಗೆ ಆ ತೆಂಗಿನಕಾಯಿಯೇ ನಮಗೆ ಮಸಾಲೆ ಕೊಡೋದು. ಇದಕ್ಕೆ ಎರಡು ಟೊಮೊಟೊ ತೊಗೊತಾ ಇದ್ದೀನಿ, ಆ್ಯಪಲ್ ಟೊಮೊಟೊ ತೊಗೊತಾ ಇದ್ದೀನಿ. ಯಾವುದೇ ಥರ ನಾಟಿ ಟೊಮೊಟೊ ತೊಗೊತಾ ಇಲ್ಲ. ಏನಕ್ಕಂದರೆ ಇದರಲ್ಲೇ ಹುಳಿ ಸಾರು ಮಾಡ್ತಾರೆ, ಅದಕ್ಕೆ ನಾವು ನಾಟಿ ಟೊಮೊಟೊ ಹಾಕ್ಕೊಬೋದು. ಬಟ್ ಇದು ಒಂಥರ ಮಟನ್ ಮಸಾಲೆ ಇಟ್ಟು ಮಾಡೋ ಸಾಂಬಾರು, ಹಂಗಾಗಿ ನಾನಿಲ್ಲಿ ಆ್ಯಪಲ್ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಇದೇನಪ್ಪ ಅಂತಂದರೆ ಮನೇಲಿ ಮಾಡಿರೋ ಸಾಂಬಾರು ಪೌಡರ್. ನಿಮ್ಗೆ ಬೇಕಾದರೆ ಅಂಗಡೀಲಿ ಸಿಗೋ ಸಾಂಬಾರು ಪೌಡರು ಹಾಕ್ಕೊಬೋದು. ಬಟ್ ಇದು ನಾವು ಮನೇಲೇ ಮಾಡಿಟ್ಕೊಂಡಿರ್ತೀವಿ, ಒಂದು ಮೂರು ತಿಂಗ್ಳಿಗಾಗೋಷ್ಟು, ಆರು ತಿಂಗ್ಳಿಗಾಗೋಷ್ಟು. ಹಂಗಾಗಿ ನಾವು ಮನೇಲೇ ಸಹ ಸಾಂಬಾರಿಗೆ, ನಾನ್ ವೆಜ್ಗೆಲ್ಲ ಯೂಸ್ ಮಾಡ್ತೀವಿ. ಇಲ್ಲಿ ಏನು ನಾನು ರುಬ್ಕೊಂಡು ಇಟ್ಕೊಂಡಿದ್ದೆ ಪೇಸ್ಟ್, ಅದನ್ನೆಲ್ಲ ಇವಾಗ ನಾನು ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ಆ ವೆಜಿಟೇಬಲ್ಸು ತರಕಾರಿಗೆಲ್ಲನೂ ಸಹ, ಆ ಕಾಳುಗಳಿಗೆಲ್ಲನೂ ಸಹ ಮಸಾಲೆ ಹಿಡಿಬೇಕು. ಹಾಗಾಗಿ ಒಂದೆರಡು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಮಿಕ್ಸಿಲಿ ಏನು ರುಬ್ಕೊಂಡಿದ್ದೆ ನೋಡಿ, ಅದೇ ಮಿಕ್ಸಿಗೆ ಸ್ವಲ್ಪ ಅದು ಫುಲ್ ನೀರು ಹಾಕಿ ಅದರಲ್ಲಿರೋ ಮಸಾಲೆ ಎಲ್ಲ ತೊಗೊಂಡು ನಾನು ಮತ್ತೆ ಆ ಮಸಾಲೆನೂ ಸಹ ಅದು ಇದಕ್ಕೆ ಹಾಕ್ತಾಯಿದ್ದೀನಿ. ಅದೇ ಅಲ್ದಲೇ ನಾನು ಎಕ್ಸ್ಟ್ರಾ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಸಾಂಬಾರು ಹದ ಬರಬೇಕಲ್ವ ನಮಗೆ. ತೀರಾ ತುಂಬ ಗಟ್ಟಿಗಾದರೆ ತುಂಬ ಚೆನ್ನಾಗಿರೋದಿಲ್ಲ ಈ ಸಾಂಬಾರು. ಹಾಗಾಗಿ ಸ್ವಲ್ಪ ತೆಳ್ಳಗಿದ್ರೇ ಅನ್ನಕ್ಕೆ ತುಂಬಾ ಟೇಸ್ಟಿ ಅಂತ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಲಾಸ್ಟ್ನಲ್ಲಿ ಒಂಚೂರು ಉಪ್ಪು ಚೆಕ್ ಮಾಡಿ ಉಪ್ಪು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಉಪ್ಪು ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಮತ್ತು ಇದೆಲ್ಲ ಮಿಕ್ಸ್ ಆದಮೇಲೆ ನಾವು ಡೈರೆಕ್ಟಾಗಿ ಕುಕ್ಕರ್ ಮುಚ್ಚೋದು ಬೇಡ, ಯಾಕಂದರೆ ಎರಡು ಕುದಿ ಬರಬೇಕು ಅದು ಚೆನ್ನಾಗಿ. ಎರಡು ಕುದಿ ಬಂದಾದಾಗ ನಾವು ಕುಕ್ಕರ್ ಮುಚ್ಚಿದ್ರೆ ಸಾಂಬಾರು ತುಂಬಾ ಘಮ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಹಂಗೆ ಮುಚ್ಚಿಬಿಟ್ರೆ ಸ್ವಲ್ಪ ಮಸಾಲೆ ಮಸಾಲೆ ಹಂಗೆ ಇರುತ್ತಲ್ವ, ಹಂಗಾಗಿ ಎರಡು ಕುದಿ ಬಂದಮೇಲೆ ನಾವು ಕುಕ್ಕರ್ ಮುಚ್ಚೋಣ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾ ಇದೆ ಅಂತ. ಸೊ ಇದನ್ನು ಒಂದು ವಿಸಿಲ್ ನಾವು ಕೂಗಿಸ್ಕೊಂಡ್ರೆ ಸಾಕು, ತುಂಬ ಎರಡು ವಿಸಿಲ್ ಬೇಡ. ಯಾಕಂದರೆ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ತುಂಬ ತರಕಾರಿ ಎಲ್ಲ ತುಂಬಾ ಬೆಂದೋಗುತ್ತೆ, ನಮಗೆ ತಿನ್ನೋದಕ್ಕೆ ಏನೂ ಸಿಗೋದಿಲ್ಲ. ಒಂದೇ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಪರ್ಫೆಕ್ಟಾಗಿ ಬೆಂದಿರುತ್ತೆ. ವೆಜಿಟೇಬಲ್ಸ್ ಆಗಿರ್ಬೋದು, ಆ ಮೊಳಕೆ ಕಟ್ಟಿದ ಕಾಳೆಲ್ಲ ಹಾಕಿರ್ಬೋದು. ಸೊ ಹಂಗಾಗಿ ನೀವು ಒಂದು ವಿಸಿಲ್ ಕೂಗಿಸ್ಕೊಳ್ಳಿ, ತುಂಬ ತೀರಾ ಎರಡು ಮೂರು ವಿಸಿಲ್ ಕೂಗಿಸ್ಕೊಳಕ್ಕೆ ಹೋಗ್ಬೇಡಿ. ನಾನಿವಾಗ ಕುಕ್ಕರ್ ನೋಡಿ ಕುದಿ ಎಲ್ಲ ಬಂದಿದೆ, ಕುಕ್ಕರ್ ಮುಚ್ತೀನಿ ಇವಾಗ. ಇವಾಗ ಮುಚ್ಚಾದಮೇಲೆ ನಾನು ಜಸ್ಟ್ ಒಂದು ಎರಡು ಕು ಎರಡು ಕುದಿ I mean ಒಂದು ವಿಸಿಲ್ ಆದಮೇಲೆ ನಾನು ತೆಗಿತೀನಿ. ಸೊ ಇವಾಗ ಒಂದು ವಿಸಿಲ್ ಬಂತು. ಒಂದು ವಿಸಿಲ್ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂದರೆ ಅದು ಘಮನ ಸಹ ಹಂಗೆ ಬರ್ತಾ ಇದೆ. ಸೊ ನಿಮಗೆ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಬೆಂದಿದ್ರೆ ಈ ಥರ ಮೇಲ್ಗಡೆ ಬಂದುಬಿಡುತ್ತೆ ವೆಜಿಟೇಬಲ್ಸ್ ಎಲ್ಲನೂ. ಸೊ ಪರ್ಫೆಕ್ಟಾಗಿತ್ತು, ನನಗಂತೂ ತುಂಬಾ ಚೆನ್ನಾಗಿತ್ತು ಈ ಸಾಂಬಾರು ಹೇಳೋದಕ್ಕೆ. ನೀವೊಂದ್ಸಲ ಟ್ರೈ ಮಾಡಿ. ಸೊ ನಿಮ್ಗೆ ಏನಾದರೂ ಚೆನ್ನಾಗಿ ಬಂದಿದ್ದರೆ ಹೇಗೆ ಬಂತು ಅಂತ ದಯವಿಟ್ಟು ಒಂದು ಕಮೆಂಟ್ ಮಾಡಿ.
ಸೊ ಇವಾಗ ನಾನು ಇದಕ್ಕೆ ಒಂದು ತಟ್ಟೆಗೆ ಬಿಸಿ ರೈಸ್ ಹಾಕ್ಕೊಂಡು ಅದಕ್ಕೆ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದರಲ್ಲಿ ಸಿಗೋ ಮಜಾನೇ ಬೇರೆ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕು, ಕಮೆಂಟು, ಶೇರು, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. Thank you for watching my channel. Bye bye.